ಊಟ ಮಾಡ್ದ ಋತು ಅಕ್ಕ? ಹೊಟ್ಟೆ ತುಂಬ ಊಟ ಮಾಡಿದೆ. ಸ್ವಲ್ಪ ಬಿಸಿ ಮುದ್ದೆ ಮಾಡ್ಕೊಂಡು ನೀನು ಕೊಟ್ಟಿರೋಂಥ ಕ್ಯೂ ಸಾಂಬ್ರ ಭಾಳ ಚೆನ್ನಾಗಿತ್ತು. ಹ್ಞೂ, ಅಂಥದ್ದು ಇಷ್ಟ ನನಗೆ. ಕ್ಯೂ ಸಾಂಬ್ರ, ಗೊಜ್ಜು ಈ ರೀತಿ ತಿನ್ನಬೇಕು ಅನಿಸುತ್ತೆ. ಹ್ಞೂ, ಕ್ಯೂ ಸಾಂಬ್ರ ಚೆನ್ನಾಗಿತ್ತು. ಊಟ ಮಾಡಿದೆ ನಾನೇನೋ ಬಿಸಿ ಬಿಸಿ ಮುದ್ದೆಗೆ ಅದಕ್ಕೂ ಅನ್ನಕ್ಕೂ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡಿದೆ. ಎರಡು ಮೂರು ದಿನ ಊಟನೇ ಸೇರ್ತಿರ್ಲಿಲ್ಲ, ಇವತ್ತು ಚೆನ್ನಾಗಿ ಊಟ ಮಾಡಿದೆ ಗಗನ. ತುಂಬ ಊಟ ಮಾಡೋ ಋತು ಅಕ್ಕ. ಹ್ಞೂ, ಹೊಟ್ಟೆ ತುಂಬ ಊಟ ಮಾಡಿದ್ರೇನೇ ಸುಸ್ತಾಗಲ್ಲ. ಸೊ ಇಲ್ಲಾಂದರೆ ಸುಸ್ತಾದಂಗೆ ಆಗುತ್ತೆ. ಹ್ಞೂ, ಒಟ್ಟಿನಲ್ಲಿ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಚೆನ್ನಾಗೆ ಶಕ್ತಿ ಶಕ್ತಿಯಾಗಿರ್ತೀವಿ. ಹ್ಞೂ, ನನಗಂಗೆ ಯಾವತ್ತಾದರೂ ಊಟ ಮಾಡಲಿಲ್ಲ ಅಂತ ಅನ್ಕ ಹಾಗೆ ಕೈ ಕಾಲೆಲ್ಲ ಸುಸ್ತಾದಂಗೆ ಆಗುತ್ತೆ, ಕೈ ಕಾಲೆಲ್ಲ ನೋವು ಬಂದಂಗೆ ಆಗುತ್ತೆ. ಹ್ಞೂ, ಹೊಟ್ಟೆ ತುಂಬ ಊಟ ಮಾಡು, ಏನು ತಿನ್ನಬೇಕು ಅಂತ ಅನ್ಸಲ್ಲ, ಯಾವ ನೋವು ಇರಲ್ಲ, ಆರಾಮಾಗಿ ಮನೆ ಕೆಲಸ ಮಾಡಿಕೊಂಡು ನೀಟಾಗಿ ಇರ್ತೀವಿ. ಹ್ಞೂ, ಊಟದ ಮುಂದೆ ಯಾವುದೂ ಇಲ್ಲ, ಎಲ್ಲ ಊಟ ತಿನ್ನಬೇಕು. ಮತ್ತು ಹ್ಞೂ, ನನಗೆ ಊಟ ಮಾಡ್ದಿಲ್ಲದಕ್ಕೆ ಎರಡು ಮೂರು ದಿನ ಸುಸ್ತಾಗೋದು. ಇವತ್ತು ನೋಡಿ ಉಣ್ಣಲ್ಲ, ಓ ಹೊಟ್ಟೆ ತುಂಬಾನ, ಅದಕ್ಕೆ ಏನು ಸುಸ್ತಾಗಲ್ಲ. ಅದಕ್ಕೆ ಮತ್ತೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳೋದು. ಹ್ಞೂ, నాకు ಹಂಡ್ರೆಡ್ ಪರ್ಸೆಂಟ್ ನಿಜ. ಹ್ಞೂ, ನಾನು ನಾಳೆ ಪರೀಕ್ಷೆ ಮಾಡಿದ್ದೀನಿ. ಹ್ಞೂ, ನನಗೆ ಅವತ್ತು ಏನೋ ಸ್ವಲ್ಪ ನೆಗಡಿ ಆದಂಗೆ ಆಗಿತ್ತು. ಅವತ್ತು ಊಟನೇ ಮಾಡಿಲ್ಲ ನಾನು. ಬೆಳಗ್ಗೆನೂ ಸ್ವಲ್ಪ ಸ್ವಲ್ಪನೇ ತಿಂದೆ, ಮಧ್ಯಾಹ್ನ ಊಟನೇ ಮಾಡಲಿಲ್ಲ. ಸಾಯಂಕಾಲ ಮಲ್ಕೊಂಡಿದ್ದೀನಿ, ಎದ್ದಳೋಕ್ಕೆ ಆಗ್ತಾಯಿಲ್ಲ. ಹ್ಞೂ, ಎದ್ದಳಕ್ಕೆ ಆಗಲಿಲ್ಲ, ಏನು ಕೆಲಸ ಮಾಡೋಕ್ಕೂ ಆಗ್ತಿಲ್ಲ. ಗುಂಡನೇ ಪಾತ್ರೆ ತೊಳೆದಿತ್ತ, ಕಸ ಹೊಡೆದ, ಅವನೇ ಮಾಡ್ದ. ತಿರ್ಗಾ ನಾನೇನು ಮಾಡಿದೆ, ಸಾಯಂಕಾಲಕ್ಕೆ ಸ್ವಲ್ಪ ಬದನೆಕಾಯಿ ಟೊಮೊಟೊ ಎಲ್ಲ ಹುರಿದ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಖಾರ ಉಪ್ಪು ಹಾಕ್ಬಿಟ್ಟು ಒಂದಿಷ್ಟು ಗೊಜ್ಜು ಮಾಡಿ ಮುದ್ದೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟೆ. ಒಂದಿಷ್ಟು ಮುದ್ದೆ ಅಷ್ಟು ಅನ್ನ ಊಟ ಮಾಡಿಬಿಟ್ಟೆ, ಅವ ಸರಿ ಹೋಯ್ತು. ಹ್ಞೂ, ನಾನು ಅವತ್ತಿಂದಲೇ ಹಂಗೆ ಅಂದ್ಕೊಂತೀನಿ, ಹ್ಞೂ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳಿ. ಏನು ಟೈಮರಮ್ಮ, ಎಲ್ಲಿಗೆ ಹೋಗ್ತಿ ಹೆಂಗೆ? ಏ, ಎಲ್ಲೂ ಹೋಗಲ್ಲ. ಹ್ಞೂ, ನಾನು ಬೇಜಾರಾಗಲ್ಲ, ಒಬ್ಳೇ ಕುಕ್ಕೊಂಡು ಕುಕ್ಕೊಂಡು ಇದು ಬಂದು. ನೀನು ಎತ್ತೋಗ್ತಾ ಇದೀಯಾ? ಏ, ನಾನು ಎಲ್ಗೆ ಹೋಗೋಣ, ಎಲ್ಗಾಗ ನಮ್ಮನು ಋತಮ್ಮ ಕುಕ್ಕೊಂಡಿದ್ರ ಮಾತಾಡೋಣ ಅಂತ ಬಂದಾಗಳ ಇವಳು ಬಂದವಳೆ ಯಾವಾಗ್ಲಾನ? ಹ್ಞೂ, ದೀಪಿ. ಹ್ಞೂ, ಯಾಕೋ ಎದ್ದೇಸ್ಕೆಲ್ಲ ಕರ್ಕೊಂಬಂದ್ಬಿಟ್ಟು ಹೋದ್ನಪ್ಪ ಅವನ ಗಂಡ. ಹ್ಞೂ, ಅಲ್ಲ ಯಾಕೆ ಬಂದವಳೆ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಅದೇ ದೇಸ್ಕೆಲ್ಲ ಕರ್ಕೊಂಬಂದ. ಹ್ಞೂ, ಇನ್ನು ಕಾಪಿ ಕುಡಿ, ಕಾಪಿನೂ ಕುಡ್ದಿರ್ಲಿಲ್ಲ ನಾವು, ಆಟಕ್ಕೆ ಕರ್ಕೊಂಬಂದಪ್ಪ. ಏನು ಅವ್ರ ಮನೆ ಹರಾಜಿಗೆ ಐತಂತೆ ಗಗನ, ಅದಕ್ಕೇನೆ ಕರ್ಕೊಂಬಂದು ಬಿಟ್ಟು ಹೋಗ್ಯವ್ರಿ. ಹಾಂ, ಆ ದೀಪಿನ. ಹೌದೇನು? ಹ್ಞೂ, ಎಲ್ಲ ವಿಷಯ ಗೊತ್ತಾಗುತ್ತೆ ಹಂಗಾದ್ರೆ ಇವಳಿಗೆ ಅಂತೇಳಿ ಅದಕ್ಕೆ ಬೆಳ ಬೆಳಗ್ಗೆ ಕರ್ಕೊಂಬಂದ ನಾನು ನೋಡಿದೆ. ಹಾಂ, ಬರ್ತಾ ಇದ್ದಾಳೆ ನೋಡಲ್ಲಿ ಬೆಲ್ಡ ಕೊಡೋಕ್ಕೆ. ಓ ರುಕಂಟಿ, ಮರಮಂಟಿ, ಏನು ಮಾಡ್ತಾ ಇದ್ದೀರಾ? ಏನಿಲ್ಲಮ್ಮ, ಹ್ಞೂ, ಸುಮ್ಮನೆ ಬೇಜಾರಲ್ಲ, ಒಂದು ಚೆನ್ನಾಗಿ ಹಿಂಗೆ ಕುಕ್ಕ ಮನೆಯಲ್ಲಿ ಋತ ಮರ್ತಾಗಿ ಅಂತೇಳಿ ಬಂದ್ವಿ. ಹ್ಞೂ, ಏನಮ್ಮ ಯಾವ ಬಂದೆ ಅಲ್ಲೇ ಗಂಡನ ಮನೆಯಿಂದಾನ? ಬೆಳಗ್ಗೆನೆ ಬಂದೆ. ಹ್ಞೂ, ಅವರು ನಡಿ ಬೆಳಗ್ಗೆನೆ ಬಿಟ್ಟು ಬರ್ತೀನಿ, ನನಗೆ ಕೆಲಸ ಐತೆ, ನಾನು ಹಂಗೆ ಕೆಲ್ಸಕ್ಕೆ ಹೋಗ್ತೀನಿ, ಒಂದೆರಡು ದಿವಸ ಇದ್ದು ಬರುವಂತೆ ಅಂತೇಳಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರ ಡ್ಯೂಟಿಗೆ, ಅದಕ್ಕೆ ಬೆಳ ಬೆಳಗ್ಗೆನೆ ಕರ್ಕೊಂಬಂದ್ರು. ಹ್ಞೂ, ಚೆನ್ನಾಗಿದ್ರಾ? ಹ್ಞೂ, ಚೆನ್ನಾಗಿದ್ದೀವಮ್ಮ. ಹ್ಞೂ, ನೀನು ಚೆನ್ನಾಗಿದ್ದೀಯ ಹಂಗ? ಕಡೆಗೆ ತಿರ್ಗೋರು ಅಕ್ಕ, ಅವಳು ನೋಡಬೇಡ. ಅವಳು ಇನ್ನು ನಾವು ಕುಕ್ಕೊಂಡಿರೋದು ಕರ್ದನ ನೋಡಿ ಇವ್ರು ಬೇರೆ ಸಿಕ್ಕಿದ್ರ ಇನ್ನೇನು ಬಿಲ್ಡಪ್ ಕೊಡ್ತಾಳೆ ಅನ್ಬೇಡ. ಹ್ಞೂ, ಅಯ್ಯೋ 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 ಅಯ್ಯೋ, ಇನ್ಮೇಲೆ ನೋಡಬೇಕು. ಹ್ಞೂ, ನಾನೇನು ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ದಪ್ಪ ಆಗಿಲ್ವಾ ಯಾಕೆ ನಾನು? ಹ್ಮ್, ಸ್ವಲ್ಪ ದಪ್ಪ ಆಗಿದ್ದೀನಲ್ಲ ಮರವಂಟಿ ರುಕ್ಕಮಂಟಿ, ನಾನು ಸ್ವಲ್ಪ ಸೈಜ್ ಬಂದಿದ್ದೀನಿ ನೋಡು. ಹ್ಞೂ, ನನ್ನ ಭಾಳ ಚೆನ್ನಾಗಿ ನೋಡ್ಕೊಂತಾರೆ ಯಪ್ಪ. ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಗಂಡ ಎಲ್ಲ ಭಾಳ ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತೇ ನನ್ನ. ಹಂಗೆ ಹೌದೇನು? ಹೆಂಗ ಒಳ್ಳೆ ಮನೆ ಸಿಕ್ತೇಳು. ಹ್ಞೂ, ಹೆಂಗ ಬಿಡ ಮತ್ತ ಇರತಕ ಇದ್ದು ಹೆಂಗ ಒಳ್ಳೆ ಮನೆ ಸಿಕ್ತಾತ. ಹೆಂಗ ಬಿಡು, ಮದುವೆ ಆಗಿತ್ಕೊನು ಹೋಗಿ ಒಳ್ಳೆಯವ್ರನ್ನೇ ಆಗಿದೀಯ, ಚೆನ್ನಾಗತ್ತ, ಒಳ್ಳೇದಾಗ್ಲಿ ಬಿಡು. ಹ್ಞೂ, ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸಾಕತ್ತ. ನಾನು ಚೆನ್ನಾಗಿದ್ದೀನಿ ಬಿಡು, <laughs> ನಾನು ಯಾವಾಗಲೂ ಚೆನ್ನಾಗೇ ಇರ್ತೀನಿ. ಅಯ್ಯೋ, ನಮ್ಮ ಅತ್ತೆ ಅಂತೂ ನಾನು ಮನ್ಕೊಂಡಿರೋತಕ್ಕೇ ನಾನು ಎದ್ದಾಳೋದ್ಕಿಂತ ಮುಂದಾಗಲೇ ಹಾಲೇನೆ ಹಾಲು ಕಾಸ್ಕೊಂಬಂದಿರುತ್ತೆ. ಅಲ್ಲಿಗೆ ಹೋದಾಗಿಂದ ನಾನು ಕಾಫಿ ಟೀ ಕುಡಿಯಲ್ಲ ರುಕಮಂಟಿ. ಹಾಲು, ಹ್ಞೂ, ಹಾಲಿಗೆ ಬೋರ್ಮಿಟ ಇಲ್ಲಾಂದರೆ ಬೂಸ್ಟು ಏನಾದರೂ ಹಾಕಿ ಕೊಡುತ್ತೆ ನಮ್ಮ ಅತ್ತೆ. ಹ್ಞೂ, ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ಅಯ್ಯೋ, ಹಣ್ಣು ಹಂಪ್ಲು ಬೇಜಾನು. ಹ್ಞೂ, ಎಷ್ಟು ತಿಂದೆ ಎಷ್ಟು ಬಿಟ್ಟಿಯ. <laughs> ನಾವೇನಿಲ್ಲ, ಭಾಳ ಚೆನ್ನಾಗಿದ್ದೀನಿ ಬಿಡು. ಏನಿಲ್ಲ, ಇದ್ದಂಗೆ ಇದೆಯಾ. ನಿನಗೆ ಏನೋ ದಪ್ಪ ಆಗಿದ್ನಿ ಅಂತ ಏನೋ ಅನ್ಸುತ್ತೆ. ಏನೋ ಡ್ರೆಸ್ ಪಸ್ ಏನೋ ಟೈಟ್ ಆಗ್ತವೆ. ಅಯ್ಯೋ, ಆ ಡ್ರೆಸ್ ಎಲ್ಲ ಫುಲ್ ಟೈಟು. ಇಲ್ಲಿದ್ದಾಗ ಇದಾವಲ್ಲ ಆ ಡ್ರೆಸ್ಗಳೆಲ್ಲ, ಬಂದಾಗಿಂದ ಹಾಕಮನ ಅಂತ ಹೋಗ್ತೀನಿ, ಫುಲ್ ಟೈಟು. ಅಷ್ಟು ಟೈಟ್ ಆಗ್ಬಿಡ್ತವೆ, ಅಷ್ಟು ಟೈಟ್ ಆಗ್ತಾ ಇದಾವೆ. ಆಗ್ತಿರೋ ಡ್ರೆಸ್ಗಳೆಲ್ಲ ಅಷ್ಟು ಟೈಟ್ ಆಗ್ತಾ ಇದಾವೆ. ಅಷ್ಟೊಂದು ನಾನು ದಪ್ಪ ಆಗ್ಬಿಟ್ಟಿದ್ದೀನಿ. ಹೌದೇನು? ನಮಗೆ ನಂಗೆ ಕಾಮಲ್ಲಮ್ಮ. ಹ್ಞೂ, ಅದೇ ನಿನ್ನ ಡ್ರೆಸ್ ಪಸ್ಸು ಟೈಟ್ ಆಗೋದ್ರಿಂದ ಕಣ್ಣು ಹಿಡ್ಕೊಂತ ಇದೆ. ತೂಕ ಹಾಕಿರ್ ಗೊತ್ತಾಗುತ್ತೆ. ಹ್ಞೂ, ಹೆಂಗ ಬಿಡತ್ತೆ, ಹೆಣ್ಮಕ್ಳು ಚೆನ್ನಾಗಿದ್ರೆ ಚಂದ ಕಣಮ್ಮ. ಹ್ಞೂ, ಎಲ್ಲ ನಾತು ಹೆಣ್ಮಕ್ಳು ಚೆನ್ನಾಗಿದ್ರೆ ನೋಡ್ಬೋದು. ಹ್ಞೂ, ಒಟ್ನಲ್ಲಿ ಚೆನ್ನಾಗಿರ್ಬೇಕು ಹೆಣ್ಮಕ್ಳು. ಚೆನ್ನಾಗಿದ್ರೆ ಆ, ಹೆಂಗನ ಆ, ನೋಡ್ಬೋದು. ಹ್ಞೂ, ಹೆಣ್ಮಕ್ಳು ಚೆನ್ನಾಗಿರೋದು ಮುಖ್ಯ. ಹ್ಞೂ, ಮತ್ತೆ ಅಲ್ಲಿ ಹೆಂಗ ಬೀಳತ್ತತ್. ಹ್ಞೂ, ನಿಮ್ಮ ಅಮ್ಮಿಗಂತೂ ಮದುವೆ ಮಾಡೋಕೆ ಆಗ್ತಿರ್ಲಿಲ್ಲ ಪಾಪ. ನಿಮ್ಮ ಅಪ್ಪ ಏನು ಮಾತಾಡಿಸ್ತಿರ್ಲಿಲ್ಲ, ಏನಿಲ್ಲ. ಹೆಂಗ ಮದುವೆ ಆಗಿದ್ದೆ ಒಳ್ಳೇದಾತು. ಹ್ಞೂ, ಹೆಂಗ ಚೆನ್ನಾಗಿದೆಯಾ ಬಿಡು. ಚೆನ್ನಾಗಿದ್ದೀನಿ ಯಪ್ಪ. ನಾನು ಅಂತ ಮನೆ ಸಿಗ್ಬೇಕು. ನಮ್ಮ ಅತ್ತೆ ಅಂತ ನಾನು ಹೆಂಗೆ ನೋಡ್ಕೊಂಬತ್ ಗೊತ್ತೇ? ಅಯ್ಯೋ, ನಾನೇನು ಕೆಲಸ ಮಾಡಲ್ಲ. ನಾನು ಇನ್ನೂವರೆಗೂ ಹೋದಾಗಿಂದ ರಾತ್ರಿ ಒಂದು ಟೈಮು ಉಪ್ಪಿಟ್ಟು ಮಾಡಿದ್ದೆ. ಹ್ಞೂ, ಉಪ್ಪಿಟ್ಟು ಮಾಡಿದ್ದೆ ಅಷ್ಟೇ, ಏನು ಮಾಡಲಿಲ್ಲ. ಹ್ಞೂ, ರಾತ್ರಿ ಒಂದು ಟೈಮು, ಒಂದೇ ಒಂದು ಟೈಮ್ಗೆ ನಮ್ಮ ಅತ್ತೆ ಯಾಕೋ ನನಗೆ ಹುಷಾರಿಲ್ಲ ಅಂತ ಅಂತ ಆ, ಅದಕ್ಕೆ ರಾತ್ರಿ ಮಾತ್ರ ಈ ಹೋದಾಗಿಂದನೂ ರಾತ್ರಿ ನಾನು ಉಪ್ಪಿಟ್ಟು ಮಾಡಿದ್ದೀನಿ. <laughs> ನಾನು ಅಡುಗೆ ಮನೆಗೆ ಕಾಲಿಕ್ಸಿಲ್ಲ ನಮ್ಮ ಅತ್ತೆ. ಹ್ಞೂ, ಅಯ್ಯೋ ಬರಬೇಡ, ನೀನು ಅಡುಗೆ ಮನೆಗೆ ಏನಕ್ಕೆ ಬರ್ತೀಯಾ? ನಿನ್ಗೇನು ಬೇಕು? ಊಟ ಬೇಕಾ? ತಿಂಡಿ ಬೇಕಾ? ಏನು ಬೇಕು? ನಾನೆಲ್ಲ ಇಟ್ಕೊಡ್ತೀನಿ. ದೋಸೆ ಅಂತೂ ಬಿಸಿ ಬಿಸಿ ಹಾಕ್ಕೊಡುತ್ತೆ ನಮ್ಮತ್ತೆ. ಹ್ಞೂ, ಆಲೂಗೆಡ್ಡೆ ಪಲ್ಯ, ಚಟ್ನಿ, ದೋಸೆ ಆ, ಎಲ್ಲ ನನಗೆ ಎಲ್ಲರೂ ಮುಂದಕ್ಕೆ ಮಾಡಿಕೊಟ್ಬಿಡುತ್ತೆ. ಒಂದೊಂದೇ ದೋಸೆ ಬಿಸಿ ಬಿಸಿ ಇದು ಚಪಾತಿ ಬೇಯಿಸಿದ್ರೆ ಅವಾಗಲೇ ಬೇಸಿ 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 ತಂದು ತಟ್ಟೆಗೆ ಹಾಕುತ್ತೆ. ನಾನು ಹೋಗೋದೇ ಇಲ್ಲ ಹಾಕಿಸ್ಕೊಂಬರಕ್ಕೆ, ಹಂಗೆ ಹಾಕುತ್ತೆ. ನಮ್ಮ ಅತ್ತೆ ಮಾತ್ರ ಭಾಳ ಚೆನ್ನಾಗಿ ನೋಡ್ಕೊಂಬತ್ತೆ ನನ್ನ. ಅಯ್ಯೋ ಅಯ್ಯೋ ಅಯ್ಯೋ, ಆ, ಋತು ಅಕ್ಕ ಬಿಲ್ಡಪ್ ನೋಡಲ್ಲಿ. ಅಯ್ಯಪ್ಪ ದೇವ್ರು. ಹ್ಞೂ, ಅಯ್ಯೋ, ನಾವು ಬೇರೆ ಕುತ್ಕೊಂಡಿರೋದ್ಕು ಅದಕ್ಕೂ ನಮ್ಮ ಅತ್ತೆ ಹೆಂಗೆ ನೋಡ್ಕೊಂಬತ್ತೆ, ಹಿಂಗೆ ನೋಡ್ಕೊಂಬತ್ತೆ ಅಂತ ಹೇಳ್ತಾ ಇದ್ದಾಳೆ. ನಾನು ಕೇಳಿದೆ ನಮ್ಮ ಅಮ್ಮನ, ಹೊಸ ಹೊಸ್ತಲ್ಲ, ಅದಕ್ಕೆ ಇವಳು ನಮ್ಮ ಶಿವ ನೀನು ಹೋಗ್ಯವಳೆ, ಅದಕ್ಕೆ ಹೊಸ ಹೊಸ್ತಲ್ಲ, ಅದಕ್ಕೆ ನೋಡ್ಕೊಂತಾರೆ ಹೊಸ ಹೊಸ್ದಾಗಿರೋದಕ್ಕೇನೆ ಇವಾಗ ಹುಡುಗಿಗೆ ಎಲ್ಲಿ ಗೊತ್ತಾಗುತ್ತೋ ಅಂಬವನು ಬೈದಾಗ ಇದ್ದಾರೆ ಅಂತೇಳಿ ನಮ್ಮ ಶಿವ ನೀನು ಹೇಳ್ತಿದ್ಲು. ಹ್ಞೂ, ನಮ್ಮ ಕುಶನ್ ಹೆಂಡ್ತಿ, ನಮ್ಮ ತಮ್ಮ ಇದ್ದಾನಲ್ಲ, ತಮ್ಮನ ಹೆಂಡ್ತಿ, ಅವಳು ಹಂಗೆ ಅಂತಿದ್ಲು. ಹ್ಞೂ, ಹ್ಮ್, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ನಂಗೆ ನೋಡ್ಕೊಂತ ಇದ್ದಾರಂತೆ. ಹ್ಞೂ ಒಂದೆರಡು ದಿನ ಹಂಗೆ ನಯಾಸ್ ಮಾಡ್ಕೊಂಡು ಇಕ್ಕೆಮನ ಅಂತ ಒಂದಿಷ್ಟು ನಯಾಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಯಾಕೆ ಹೋಗ್ಬಿಟ್ಟೈತಿ ಇನ್ನು ಅದು ಏನೋ ಅಂತ ಹೇಳಿ ಇದಕ್ಕೆ ಗೊತ್ತಿದ್ರಲ್ಲಿ. ಹ್ಞೂ ನಾ ಸತಿ ಏನೋ ಅಂತ ಗೊತ್ತಾದ್ರೆ ಅಷ್ಟೇ. ಹ್ಞೂ ನನಗೆ ಎಲ್ಲ ವಿಷಯ ಗೊತ್ತು. ನಾನು ಅದೇ ಊರೊಳಗೆ ನಾನೆಲ್ಲ ವಿಷಯ ತಿಳ್ಕೊಂಡಿರಲ್ಲಿ. <laughs> ನನ್ನ ತಮ್ಮ ತಮ್ಮ ಹೆಂಡತಿ ಎಲ್ಲರೂ ಫೋನ್ ಮಾಡ್ದಂಗೆಲ್ಲ ನಮ್ಮ ಅಜ್ಜಿ ಅಂತ ಎಲ್ಲ ಹೇಳುತ್ತೆ. ಇಡೀ ಊರಾಗ ಏನು ನಡೀತೈತೆ ನಾನು ಫೋನ್ ಮಾಡಿದಾಗ, ತಮ್ಮ ಹಂಗಾತು ಹಿಂಗಾತು, ಅಲ್ಲಿ ಅವ್ರು ಗುದ್ದಾಡಿರೋ ಇವ್ರು ಗುದ್ದಾಡಿರೋ, ಅಲ್ಲಿ ಹಂಗಾಯ್ತು, ನಮ್ಮ ಅಜ್ಜಿ ಎಲ್ಲ ಹೇಳುತ್ತೆ. ಹ್ಞೂ ಎಲ್ಲ ವಿಷಯನೂ ಗೊತ್ತಾಗುತ್ತೆ ನನಗೆ. ಹ್ಞೂ ಮತ್ತೆ ಹ್ಞೂ ಇವಳೇನು ಅನ್ಕೊಂಡವಳೆ ಏನೋ ಗೊತ್ತಾಗಲ್ಲ ಇವ್ರಿಗೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ಸುಮ್ಮನೆ ನೋಡೋದು ಯಾಕೆ, ನಮ್ಮನ್ನೇನು ಅವಳೇನು ಮಾತಾಡ್ಸಿಲ್ವಲ್ಲ, ಸುಮ್ಮನೆ ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಂಬದು. ಇವ್ರಿಗೂ ಬೇಜಾರ ಕೇಳ್ತಾರೆ. ಹ್ಞೂ ಇವ್ರಿಗೇನೇನು ಬೇಜಾರಾಗತ್ಕೆ ಒಂದು ಮಾತಾಡ್ತಾ ಇದ್ದಾರೆ ನಿಂತ್ಕೊಂಡು, ಬೇಜಾರಕ್ಕೆಲ್ಲ ಕೇಳಿಸ್ಕೊಂತಾರೆ ಇವರು. ಬನ್ನಿ ಒಂದಿನ ನಮ್ಮೂರಿಗೆ ನೀವೆಲ್ಲನ ಒಂದ್ಸತಿ. ಹ್ಞೂ ಎಲ್ಲ ಬಂದು ನಮ್ಮ ಮನೆಯೆಲ್ಲ ನೋಡ್ಕೊಂಡು ಬರೀರಂತೆ. ಹ್ಞೂ ಅಯ್ಯೋ ನಮ್ಮ ಅತ್ತೆ ನಮ್ಮ ಮಾವ ಅಂತ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನನ್ನ. ಹ್ಞೂ ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಏನೋ. ಏ ಬತ್ತೀವಿ ಹೇಳು. ಹ್ಞೂ ಬತ್ತಿ, ಖಂಡಿತ ಬತ್ತೀವಿ. ಹಿಂಗೆಲ್ಲ ಹೇಳ್ತಾ ಇದೀಯ ಅಂದಮೇಲೆ ನಾವು ಒಂದಲ್ಲ ಒಂದಿನ ಬಂದೇ ಬತ್ತೀವಿ, ನೋಡ್ಕೊಂಬತ್ತೀವಿ ಅಲ್ಲೆಲ್ಲನ ನೋಡ್ಕೊಂಡು ಮಾತಾಡಿಸ್ಕೊಂಡು ಬತ್ತೀವಿ ಹೇಳು. ಹ್ಞೂ ಬತ್ತೀವಿ ಹೇಳಮ್ಮ. ಹೆಂಗ ಚೆನ್ನಾಗ್ತಾ ಇದೆಯಾ ಹೇಳು. ಸ್ವಲ್ಪ ದಪ್ಪ ಆಗಿದ್ದೀನಲ್ಲೇ? ಹಾಂ, ನಿನಗೇನು ದಪ್ಪ ಆಗಿದ್ದೀನಿ ಅಂತ ಅನ್ನಿಸ್ತಾ ಇಲ್ವಾ ಮರಮಂಟಿ? ನೀನು ನೋಡ್ತಿದ್ದಲ್ಲ ರುಕಮಂಟಿ ಅಂದ್ರೆ ಆ ಕಡೆ ಆಗೈತೆ ನೋಡಿಲ್ಲ, ನೀನು ನೋಡ್ತಿದ್ದಲ್ಲ. ದಪ್ಪ ಆಗಿದ್ದೀನಾ ಇಲ್ವಾ? ಸ್ವಲ್ಪ ಸ್ವಲ್ಪ ನೋಡು, ನನಗೆ ಇದು ರೆಟ್ಟೆ ಕೈ, ನನ್ನ ಮುಖ ಎಲ್ಲ ದುಂಡು ದುಂಡು ಫೇಸು ಎಲ್ಲನ ರೌಂಡು ಕಾಣಿಸುತ್ತೆ. ಹ್ಞೂ ಸ್ವಲ್ಪ ದಪ್ಪ ಆಗಿದ್ದೀನಲ್ಲ? ಹ್ಞೂ ಹ್ಞೂ ದಪ್ಪ ಆಗಿದ್ಯಾ, ಮಖ ಎಲ್ಲ ದದರ್ಶಣ ಕಾಮುತ್ತೆ, ಕೆನ್ನೆಲ್ಲ ಊದ್ಕೊಳಂಗೆ ಕಾಮ್ತವೆ. ಹ್ಞೂ ಹ್ಞೂ ದಪ್ಪ ಆಗಿದ್ಯಾ, ಚೆನ್ನಾಗಿ ದುಂಡು ದುಂಡ್ಗೆ ಇದೆಯಾ. ಹ್ಞೂ ಹೆಂಗ ಬಿಡ ಮತ್ತೆ. ಹ್ಞೂ ಹೆಂಗ ದುಂಡು ದುಂಡ್ಗೆ ಆಗಿದ್ಯಾ ಹಂಗೆ. ಇಲ್ಲಿ ಏನಾದರೂ ಕೆಲಸ ಮಾಡ್ತಿದ್ನಲ್ಲ ನಮ್ಮ ದೊಡ್ಡಮ್ಮರ ಮನೆಯಲ್ಲಿ, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು ಎಲ್ಲ ಮಾಡ್ತಿದ್ನಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಇದ್ದೆ. ಅಲ್ಲಿ ಹೋದಾಗ ಏನು ಮಂಚ ಬಿಟ್ಟು ಕೆಳಗೆ ಇಳಿಯಂಗಿಲ್ಲ, ಆರಾಮ ಮಲ್ಕೊಂಡು ಉಲ್ಡಾಡೋದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆರಾಮ ಮಂಚದ ಮೇಲೆ ಮಲ್ಕೊಂಡು ಆರಾಮ ರೆಸ್ಟ್ ಮಾಡ್ತಿರ್ತೀನಿ. ಅದಕ್ಕೆ ಸ್ವಲ್ಪ ದಪ್ಪ ಆಗಿದ್ದೀನಿ. ಹ್ಞೂ ಏನು ಕೆಲಸ ಇಲ್ವಲ್ಲ ಮೇಯ್ನು, ಅದಕ್ಕೋಸ್ಕರ ಬಟ್ಟೆ ಎಲ್ಲ ನಮ್ಮ ಅತ್ತೆನೇ ತೊಳೆದಾಕ್ತಾರೆ. ದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡು ಆರಾಮಾಗಿ ಇರೋದೇನೆ. ಹ್ಞೂ ಆರಾಮ್, ನಮ್ದೇನು ಕೆಲಸ ಇಲ್ಲ ಏನಿಲ್ಲ. ಹ್ಞೂ ಅದಕ್ಕೆ ಸ್ವಲ್ಪ ದಪ್ಪ ಆಗಿದ್ದೀನಿ. ಹ್ಞೂ ನನಗೆ ನನ್ನ ಮೈಯೇ ಗೊತ್ತಾಗುತ್ತೆ, ನನ್ನ ಮೈಯೇ ನನಗೆ ಭಾರ ಅಲ್ಲ, ನನಗೆ ಗೊತ್ತಾಗುತ್ತೆ. ನಾನು ದಪ್ಪ ಆಗಿಬಿಟ್ರೆ ನಾನು ದಪ್ಪ ಆಗಿರೋದು ನನಗೆ ಗೊತ್ತಾಗ್ಬಿಡುತ್ತೆ. ಹ್ಞೂ ಯಾರು ಹೇಳೋದೇನು ಬೇಡ, ನಾನು ದಪ್ಪ ಆದರೆ ನನಗೆ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ, ನಲ್ಲಡ್ರು ಅಕ್ಕ ಹೊಡ್ಕೊಂಬಂಗಿದ್ದಾಳೆ, ದಪ್ಪ ಆಗ್ಬಿಟ್ಟವಳಂತೆ ದಪ್ಪ. ಅಯ್ಯಯ್ಯಪ್ಪ, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ವೇ. ಸುಮ್ಮನೆ ನೋಡು ಅಷ್ಟೇ, ಸುಮ್ಮನೆ ಯಾಕೆ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮುಂದೆ ಏನು ಬಿಲ್ಡಪ್ ಕೊಡ್ತಾ ಇದ್ದಾಳೆ ದೀಪನ, ಮತ್ತೆ ಹಂಗೆ ನೋಡ್ಕೊಂಬತ್ತೆ ಹಿಂಗೆ ನೋಡ್ಕೊಂಬತ್ತೆ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ, ಡ್ರೆಸ್ ಎಲ್ಲ ಟೈಟ್ ಆಗ್ತವೆ. ಅಯ್ಯೋ ಅಯ್ಯಪ್ಪ, ಏನು ತಿಂತ ಮಾತುಗಳು. ಹ್ಞೂ ಹೆಂಗೆ ನೋಡ್ಕೊಂತಾರೋ ಏನೋ. ನಾನು ಹಂಗೆ ಇದ್ದೀನಿ ಹಿಂಗಿದ್ದೀನಿ ಅಂತೇಳಿ ಹೇಳ್ಕೊಂತದ್ದಾಳೆ. ಏನಿದ್ರೆ ಏನಕ್ಕೆ ಬಂದಂಗೆ ಯಾರ ಹತ್ರ ಆದ್ರೂ ಹೇಳ್ಕೊಂಡ್ರೆ ಏನೋ ಬರಂಗೈತಾ? ಯಾರ ಹತ್ರನೂ ಏನೋ ನಮ್ಮದು ನಾವು ಚೆನ್ನಾಗಿದ್ದೀವಿ ಅಂತೇಳಿ ಜಾಸ್ತಿ ಬಿಲ್ಡಪ್ ಕೊಡೋಕೆ ಹೋಗ್ಬಾರ್ದು ಯಾರ ಮುಂದೆ. ಹ್ಞೂ ಏನಂಗೆ ದೊಡ್ಡದಾಗಿ ಹೇಳ್ಕೊಂತ ಇದ್ದಾಳೆ ಇವಳು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತಪ್ಪದೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹಾಕಿದ ತಕ್ಷಣ ಫಸ್ಟು ನೀವೇ ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಿಂಗಲ್ಲ ಅಂದರೆ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಿ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಕತೆ ಬಗ್ಗೆ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಒಬ್ಬೊಬ್ಬರು ಬ್ಯಾಡ್ ಕಮೆಂಟ್ ಮಾಡೋರು ಇರ್ತಾರೆ ಪರ್ಸ್ನಲ್ಲಾಗಿ, ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೋಲ್ಲ. ಕತೆ ಬಗ್ಗೆ ಒಳ್ಳೊಳ್ಳೆ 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 ಕಮೆಂಟ್ಗಳು ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿದ್ರೆ ಕತೆನ ಅವರು ನೋಡ್ತಾರೆ, ಖುಷಿ ಪಡ್ತಾರೆ, ನಮಗೂ ವ್ಯೂಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ಲಿಂಕ್ ಶೇರ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you, tata, bye bye, see you.